ಇಂಡಿಯಾ ಬರೀ ಹಿಂದೂಗಳ ದೇಶ ಅಲ್ಲ, India is a secular country.
ಇಂಥ ಒಬ್ಬ ಜವಾಬ್ದಾರಿ ಸ್ಥಾನದಾಗ ಇರ್ತಕ್ಕಂಥ ವ್ಯಕ್ತಿ ಹದಿನಾರು ಕೇಸ್ ಇರ್ತಕ್ಕಂಥ ವ್ಯಕ್ತಿಗೆ ಬಂದು ಇವತ್ತು ಬಿಡುಗಡೆ ಮಾಡಂತಾರಂತಂದ್ರೆ ಇನ್ನು ಇವರು ಹೆಂಗೆ ವಿರೋಧ ಪಕ್ಷ ನಾಯಕರಕ್ಕಂತ ಅಂತ ನೀವು ನಾಲಾಯಕರು ಅಂತ ಹೇಳ್ತಾನೆ ಈ ಸಂದರ್ಭದಲ್ಲಿ.
ಆ ರಾಮನಿಗೂ ಕೂಡ ಅಗೌರವವನ್ನು, ಮರ್ಯಾದೆಯನ್ನು ಕಡಿಮೆ ಮಾಡುವಂಥ ಕೆಲಸ ಇವತ್ತು ಯಾರು ಮಾಡಕತ್ತಾರಪ್ಪ ಅಂತಂದರೆ ಇವತ್ತು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ.
ಬರೀ ಜಾತಿವಾದಿ ಒಳಗೆ ಹೋತವ್ರದ್ದು ಜಾತಿ ರಾಜಕಾರಣ ಮಾಡೋಕೆ ಹೋತು, ಡೆವಲಪ್ಮೆಂಟ್ ಕಡೆ ಒಂದು ಸ್ವಲ್ಪ ಇದು ಮಾಡಲಿಲ್ಲ. ಅವ್ರ ಗೌರ್ಮೆಂಟ್ನಾಗ ಇದ್ದಾಗ ಹಿಂದೂಗಳು ಎಷ್ಟು ಸೆಕ್ಯೂರ್ ಇದ್ರು.
ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ನಾವೆಲ್ಲರೂ ಅಂತಂಬರು ಒಂದು ತಾಯಿ ಮಕ್ಕಳಂತೆ ಬಾಳೆ ಮಾಡತ್ತೇವೆ. ಆ ರಕ್ಷಕರು ಆಗಿ ಆಗಿ ಎಲ್ಲ ಶಾಸಕರನ್ನ ಬಂಧಿಸ್ಬೇಕು.
ನಿಮ್ಮ ಕರಸೇವಕನ ಮೇಲೆ ನಿಮ್ಗೆ ಅಷ್ಟು ಪ್ರೀತಿ ಅಷ್ಟು ಅಭಿಮಾನ ಇದ್ದಿತ್ತಂದ್ರೆ ನೀವು ಅವ್ನ ಮೇಲಿನ ಕೇಸ್ ತಗ್ಗಿಸ್ಕೋಬೋದಿತ್ತು.
ಹುಬ್ಬಳ್ಳಿ ನಗರದಲ್ಲಿ ಶಾಂತಿ ಭಂಗಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಯಾರು ಇದ್ದರೆ ಅದು ಶ್ರೀಕಾಂತ್ ಪೂಜಾರಿ ಅಂಥೇಳಿ ನಿಮಗೆಲ್ಲ ಗೊತ್ತಿರೋಂಥ ವಿಷಯ. ಅಂಥವ್ರು ಕಳೆದ ಮೂವತ್ತೆರಡು ವರ್ಷದ ನಂತರ ಅದರಲ್ಲಿ ಇರ್ತಕ್ಕಂಥ ಸುಮಾರು ಮೂವತ್ತೆರಡು ಜನರಲ್ಲಿ ಸಾಕಷ್ಟು ಜನರದ ಕೇಸ್ ಖುಲಾಸೆ ಆಗಿರ್ಬೋದು ಅಥವಾ ಸ್ಪ್ಲಿಟ್ ಆಗಿರ್ಬೋದು. ಆದರೆ ಈ ವ್ಯಕ್ತಿನ ನಿನ್ನೆ ಪೊಲೀಸ್ನವರು ಬಂಧಿಸಿದಂಥ ವಿಚಾರವನ್ನು ಮುಂದಿಟ್ಟುಕೊಂಡು ಇವತ್ತು ಮಾನ್ಯ ಗೌರವಾನ್ವಿತ ವಿರೋಧ ಪಕ್ಷ ನಾಯಕರಂಥ ಸನ್ಮಾನ್ಯ ಅಶೋಕ್ರವರು, ಆರ್ ಅಶೋಕ್ರವರು ಹುಬ್ಬಳ್ಳಿ ಬಂದು ಸುಮಾರು ಆರು ಗಂಟೆಗಳ ಕಾಲ ರಸ್ತೆ ತಡೆ ಮಾಡುವ ಮೂಲಕ ಪ್ರತಿಭಟನೆ ಮಾಡಿ ಪ್ರಚೋದನಕಾರಿ ಹೇಳಿಕೆ ಕೊಡತಕ್ಕಂಥದ್ದಿರ್ಬೋದು, ಮುಖ್ಯಮಂತ್ರಿಗೆ ಅವ್ಯಾಚ ಶಬ್ದಗಳಿಂದ ಬೈತಕ್ಕಂಥದ್ದಿರ್ಬೋದು, ಕೋಮುಗಲಭೆಗೆ ಪ್ರಚೋದನೆ ನೀಡ್ತಕ್ಕಂಥ ಹೇಳಿಕೆ ಇರ್ಬೋದು ಮತ್ತು ಶಾಂತಿ ಭಂಗ ಮಾಡೋದಲ್ಲದೆ ಮಾನಹಾನಿ ಕೆಲಸ ನಿನ್ನವರು ಮಾಡೋಗಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಇರ್ಬೋದು ಮತ್ತು ಮಹಿಳಾ ಕಾಂಗ್ರೆಸ್ ಇರ್ಬೋದು, ವಿವಿಧ ಘಟಕಗಳ ಪದಾಧಿಕಾರಿಗಳು ಒಳಗೊಂಡಂಥ ಒಂದು ನಿಯೋಗ ಇವತ್ತು ಬಂದು ಅವರೆಲ್ಲ ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ಅಧಿಕ ಮುಖಂಡರುಗಳ ಮೇಲೆ ಪ್ರಕರಣವನ್ನು ದಾಖಲೆ ಮಾಡಿದ್ದೇವೆ. ಆ ಪ್ರಕರಣದ ಕಾಪಿ ತೊಗೊಂಡು ನಾವು ಮುಂದಿನ ರೂಪುರೇಷೆಯನ್ನು ಮತ್ತೆ ನಾವು ಇವತ್ತು ನೋಡ್ರಿ, ಸಿದ್ದರಾಮಯ್ಯ ಸಾಹೇಬ್ರು ಅಂದರೆ ಇವತ್ತು ಐದು ಭಾಗ್ಯಗಳನ್ನ ಕೊಡೋ ಮೂಲಕ ಜನನಾಯಕರಾಗಿದ್ದಾರೆ ಅವರು. ಆ ಏಳಿಗೆಯನ್ನು ಸಹಿಸಲಾರ್ದಕ್ಕೆ ಇವತ್ತು ಇವರು ಏನು ಮಾಡ್ತಾ ಇದ್ದಾರೆ, ಅಶೋಕ್ರವರು ಸಾಕಷ್ಟು ಉತ್ತರ ಕರ್ನಾಟಕದ ಜಲವನ್ನ ಸಮಸ್ಯೆಗಳದಾವೆ, ಸಾಕಷ್ಟು ವಿಷಯಗಳನ್ನು ಅವರು ಸಾರ್ವಜನಿಕವಾಗಿ ಅದನ್ನು ಬೆಳೆಸಿಕೊಂಡು ನಮ್ಮ ಕಣ್ ತೆಗಿತಕ್ಕಂಥ ಕೆಲಸ ಮಾಡಬೇಕು. ಇಂಥ ಒಬ್ಬ ಜವಾಬ್ದಾರಿ ಸ್ಥಾನದಾಗ ಇರ್ತಕ್ಕಂಥ ವ್ಯಕ್ತಿ ಹದಿನಾರು ಕೇಸ್ ಇರ್ತಕ್ಕಂಥ ವ್ಯಕ್ತಿಗೆ ಬಂದು ಇವತ್ತು ಬಿಡುಗಡೆ ಮಾಡಂತಾರಂತಂದ್ರೆ ಇನ್ನು ಇವರು ಹೆಂಗೆ ವಿರೋಧ ಪಕ್ಷ ನಾಯಕರಕ್ಕಂತ ಅಂತ ನೀವು ನಾಲಾಯಕರು ಅಂತ ಹೇಳ್ತಾನೆ ಈ ಸಂದರ್ಭದಲ್ಲಿ.
ಇವತ್ತು ನಿಜವಾಗಿಯೂ ಕೂಡ ಬಿ ಜೆ ಪಿ ಪರಿಸ್ಥಿತಿಯನ್ನು ನೋಡಿದರೆ ನನಗೆ ಅಯ್ಯೋ ಅನ್ನಿಸ್ತದೆ. ಅತ್ಯಂತ ಸುಭದ್ರವಾಗಿರ್ತಕ್ಕಂಥದ್ದು, ಸೂಕ್ಷ್ಮವಾಗಿರ್ತಕ್ಕಂಥದ್ದು, ಶಾಂತಿಯುತವಾಗಿರ್ತಕ್ಕಂಥ ರಾಜ್ಯ, ಅಂಥ ರಾಜ್ಯದನ್ನು ಇವತ್ತು ಶಾಂತಿಯನ್ನು ಕದಡುವಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ಯಾವ ಗಲಭೆಕೋರರಿಗೆ, ಯಾವ ಗುಂಡಾ ರೌಡಿ ಶೀಟರ್ನಲ್ಲಿರ್ತಕ್ಕಂಥ ವ್ಯಕ್ತಿಯನ್ನು ಇವತ್ತು ಇಟ್ಕೊಂಡು ರಾಮನ ಹೆಸರೇಳಿ ಆ ರಾಮನಿಗೂ ಕೂಡ ಯಾವ ಮರ್ಯಾದಾ ಪುರುಷೋತ್ತಮ ರಾಮ ಇದ್ದಾರೆ, ಆ ರಾಮನಿಗೂ ಕೂಡ ಅಗೌರವವನ್ನು, ಮರ್ಯಾದೆಯನ್ನು ಕಡಿಮೆ ಮಾಡುವಂಥ ಕೆಲಸ ಇವತ್ತು ಯಾರು ಮಾಡಕತ್ತಾರಪ್ಪ ಅಂತಂದರೆ ಇವತ್ತು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. ಇವತ್ತು ಸಾಕಷ್ಟು ಜನಪರವಾಗಿರ್ತಕ್ಕಂಥ ಸಮಸ್ಯೆಗಳಿದ್ದಾವೆ. ಅಂಥ ಸಮಸ್ಯೆಗಳ ಬಗ್ಗೆ ಬಗೆ ಗಮನ ಕೊಡದೆ ಯಾವುದೋ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದು ಹತ್ತಿದೆ ಅಂತ ಶೋಚನೀಯ ಪರಿಸ್ಥಿತಿ ಇವತ್ತು ಬಿ ಜೆ ಪಿಯವರು ಬಂದಿದ್ದಾರೆ.
ಯಾವುದೇ ಜನಪರವಾಗಿರ್ತಕ್ಕಂಥ, ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಚಿಂತನೆಗಳಿಲ್ಲ. ಅಂಥದನ್ನು ಹೊರತುಪಡಿಸಿ ಹದಿನಾರು ಹದಿನೆಂಟು ಕೇಸು ಇದ್ದಂಥ ಗುಂಡಾ ಆ್ಯಕ್ಟಲ್ಲಿರ್ತಕ್ಕಂಥ, ರೌಡಿ ಶೀಟರ್ನಲ್ಲಿರ್ತಕ್ಕಂಥ ಅಂಥ ಒಂದು ವ್ಯಕ್ತಿಯನ್ನು ಬೆಂಬಲ ಇಟ್ಕೊಂಡು ಅಂಥ ಒಬ್ಬ ವ್ಯಕ್ತಿಗೆ ರಾಮ ಭಕ್ತ ಅನ್ನುವಂಥ ಹೆಸರನ್ನು ಕೊಟ್ಟು ರಾಮನಿಗೂ ಕೂಡ ಅವಮಾನ ಮಾಡುವಂಥ ಕೆಲಸ ಇವತ್ತು ಬಿ ಜೆ ಪಿಗರಿಂದ ಆಗ್ತಾ ಇದೆ. ಅದನ್ನು ನಾವೆಲ್ಲರೂ ಕೂಡ ಖಂಡಿಸ್ತೇವೆ.
ಬರೀ ಜಾತಿವಾದಿ ಒಳಗೆ ಹೋತವ್ರದ್ದು ಜಾತಿ ರಾಜಕಾರಣ ಮಾಡೋಕೆ ಹೋತು, ಡೆವಲಪ್ಮೆಂಟ್ ಕಡೆ ಒಂದು ಸ್ವಲ್ಪ ಇದು ಮಾಡಲಿಲ್ಲ. ಅವ್ರ ಗೌರ್ಮೆಂಟ್ನಾಗ ಇದ್ದಾಗ ಹಿಂದೂಗಳು ಎಷ್ಟು ಸೆಕ್ಯೂರ್ ಇದ್ದರು, ವೇದಿಕೆಗಳು, ಹಿಂದೂ ಸಂಘಟನೆಗಳಿಗೆ ಹುಡುಗರ್ದು ಎಷ್ಟು ಮರ್ಡರ್ ಅದು ಆವಾಗ ಯಾರೂ ಅದು ಯೋಚನೆ ಮಾಡಲಿಲ್ಲ. ಒಂದೇನೋ ಸುಮಾರು ಒಂದು ಹಳೆ ಕೇಸನ್ನು ಹೊರಗೆ ಹಾಕ್ಯಾರ ಅಂತ ಹೇಳಿ ಇವ್ರು ಮಾಡತ್ತಾರ. ಆಮ ಏನು ಸಾಚ ಅಲ್ಲ, ಮನುಷ್ಯ ಕರಸೇವಕ ಅಂತಾರ. ಅವನ ಮೇಲೆ ಎಷ್ಟೊಂದು ಅಪೋ ಅಲಿಗೇಷನ್ಸ್ ಅದಾವೆ, ಎಷ್ಟೊಂದು ಕೇಸ್ಗಳು ಅದಾವೆ, ಮಟ್ಕ ಅದು ಆಡಿದ್ದು, ಅಕ್ರಮ ಸರಾಯಿ ದಂಧೆ ಮಾಡಿದ್ದು, ಅದೆಲ್ಲ ಅದಾವೆ. ಅಂಥದ್ದು ಕುಟ್ಕೊಂಡು ನಮ್ಮದೇನು ನಿಮ್ಮದು ನೀವು ಸ್ಟೇ ಸೆಂಟ್ರಲಲ್ಲಿ ನೀವು ಇದ್ರಿ, ಸ್ಟೇಟ್ನಲ್ಲಿ ನೀವು ಇದ್ರಿ, ಅವಾಗ ನಿಮ್ಮ ಕೈಯಾಗಿತ್ತು, ಮಾಡ್ಬೋದಿತ್ತು ನೀವು. ನಿಮ್ಮ ಕರಸೇವಕನ ಮೇಲೆ ನಿಮ್ಗೆ ಅಷ್ಟು ಪ್ರೀತಿ, ಅಷ್ಟು ಅಭಿಮಾನ ಇದ್ದಿತ್ತಂದ್ರೆ ನೀವು ಅವ್ನ ಮೇಲಿನ ಕೇಸ್ ತೆಗೆಸ್ಕೋಬೋದಿತ್ತು. ನೀವು ಅವಾಗ ತೆಗೆಸ್ಕೊಂಡಿಲ್ಲ ಅಂದ್ರೆ ಇದು ಬರುವಂಗ ಕೇಸ್ ಬಂದೈತೆ ಅಂದಮೇಲೆ ನೀವು ನಮ್ದು ಗೌರ್ಮೆಂಟ ಮಾಡತ್ತೈತಂದ್ರೆ ಇದು ಅವ್ರ ಸಂಸ್ಕೃತಿ ತೋರಿಸ್ಕೊಡ್ತೈತಿ. ಇಂಡಿಯಾ ಬರೀ ಹಿಂದೂಗಳ ದೇಶ ಅಲ್ಲ, India is a secular country. ಇಂಡಿಯಾನಾಗ ಎಲ್ಲರೂ ನಮ್ಮ ಫ್ರೀಡಮ್ ಫ್ರೀಡಮ್ ಸಿಗಾಕ ಸ್ವಾತಂತ್ರ್ಯ ಸ್ವಾತಂತ್ರ್ಯದ ಟೈಮ್ನಾಗ ಬರೀ ಹಿಂದೂಗಳು ಅಷ್ಟೇ ಜೀವ ಕಳ್ಕೊಂಡಿಲ್ಲ, ಎಲ್ಲ ಜಾತಿಯವ್ರು ಇದ್ದರು, ಎಲ್ಲ ಜಾತಿಯವ್ರು ಕೂಡಿ ನಮ್ಮ ಇಂಡಿಯಾ ಆಗೈತಿ.
ಸಮಾಜಘಾತಕ, ಸಮಾಜದ ಶಾಂತತೆ ಕದರುವಂಥ ಯಾರೊಬ್ಬ ಶ್ರೀಕಾಂತ್ ಪೂಜಾರಿ ಅನ್ನೋರ ಪರ ಅವ್ರ ಬೆಂಬಲಾರ್ಥವಾಗಿ ಆರ್ ಅಶೋಕ್ ಅವರು, ಸ್ಥಳೀಯ ಶಾಸಕರು, ಮುಖಂಡರು ಬಂದ ಪ್ರತಿಭಟನೆ ಮಾಡ್ತಂದ್ರೆ ಇದಕ್ಕಿಂತ ಹೆಚ್ಚಿನ ನಾಚಿಕೆಗೇಡು ಸಂಗತಿ ಎಲ್ಲೈತಿ? ಮಾನ್ಯ ಬಿ ಜೆ ಪಿ ಮುಖಂಡರು ಕೇಳ ಬಯಸ್ತೀನಿ ಆರ್ ಅಶೋಕ್ ಅವ್ರಿಗೆ, ತಮ್ಮ ಕಿಂಚಿತ್ತು ರಾಜ್ಯದ ಬಗ್ಗೆ ಜವಾಬ್ದಾರಿ ಇದ್ರೆ ಬರಗಾಲ ಬಿದ್ದೈತಿ, ಆ ರೈತರಿಗೆ ಅವ್ರಿಗೆ ನಾವು ಸಹಾಯ ಮಾಡಬೇಕು, ಅವ್ರಿಗೆ ನಾವು ಅನುದಾನ ತಂದು ಕೊಡ್ಬೇಕಂತೇಳಿ ಆ ಮಾನ್ಯ ಕೇಂದ್ರಕ್ಕೆ ಹೋಗಿ ಆ ಪ್ರಧಾನಿಯಲ್ಲಿ ವಿನಂತಿ ಮಾಡಿ ವಿನಂತಿ ಮಾಡಿಕೊಂಡು ಆ ತರುವಂಥ ಶಕ್ತಿ ನಿಮ್ಮಲ್ಲಿಲ್ಲ. ಒಣ ರಾಜಕೀಯ ಅಭಿವೃದ್ಧಿ ಪರ ಎಂದೂ ಮಾಡಿಲ್ಲ. ಅದು ಇಲ್ಲಿ ಬಂದು ಆ ಠಾಣೆಗೆ ಮುತ್ತಿಗೆ ಹಾಕಿ ಆ ಠಾಣೆ ಠಾಣೆದಾರ ಬಗ್ಗೆ ಮಾತಾಡ್ತೀರಿ. ಆ ಠಾಣೆದಾರ ಬೇರೆ ಕೋಮ್ನವರು, ಅವರು ಈ ಅನ್ಯ ಕೋಮ್ನವರು ಅದಾರ, ಅವರು ಮುದ್ದಾ ಮಾಡತ್ತಾರ ಅಂತ ಹೇಳ್ತೀರಿ. ಆ ಪೊಲೀಸ್ ಇಲಾಖೆ ಎಲ್ಲರೂ ಕೂಡಿ ಗಣೇಶ ಚತುರ್ಥಿ ಆಚರಣೆ ಮಾಡ್ತಾರೆ. ಇಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲರೂ ಅಂತಂಬರು ಒಂದು ತಾಯಿ ಮಕ್ಕಳಂತೆ ಬಾಳೆ ಮಾಡತ್ತೇವೆ. ಆರ್ ಅಶೋಕರು ಆದಿ ಆಗಿ ಎಲ್ಲ ಶಾಸಕರನ್ನ ಬಂಧಿಸ್ಬೇಕು.
ದಲಿತರ ಮೇಲೆ ಇವತ್ತು ಸಾಮಾಜಿಕ ಬಹಿಷ್ಕಾರ ಹಾಕದಂಥ ಘಟನೆ ಅಲ್ಲೆಲ್ಲಾದರೂ ಹೋಗಿ ಆರ್ ಅಶೋಕ್ ಆಗಿರ್ಬೋದು, ಈ ಬಿ ಜೆ ಪಿಯ ನಾ ನಾ ಅನ್ನುವಂಥ ಲೀಡರ್ಗಳಾಗಿರ್ಬೋದು, ಎಲ್ಲಾದರೂ ಒಂಚೂರಾದರೂ ಇದಾಗಿ ತಪ್ಪಪ್ಪ ಹಿಂಗೆ ಮಾಡಬೇಡ್ರಿ, ಇವರೆಲ್ಲ ಹಿಂದೂ ಅನ್ನುವಂಥದ್ದು ಎಲ್ಲಾದರೂ ಹೇಳಿದಾರೆ. ಇವ್ರಿಗೆ ಬೇಕಾಗಿದ್ದೇನು ತಾನು ಅನ್ನುವಂಥ ಪ್ರತಿಷ್ಠೆ ಬೇಕಾಗಿದೆ ಅನ್ನುವಂಥದ್ದಕ್ಕಷ್ಟೇ ಇವರು ದಲಿತರು ಇವ್ರಿಗೆ ಮುಂದೆ ಬಂದು ಅಥವಾ ಯಾರಾದರೂ ಅಮಾಯಕ ಮಹಿಳೆಯರನ್ನು ಇವತ್ತು ಉಪಯೋಗ ಮಾಡೋದ್ರ ಮೂಲಕ ಅವರು ರಾಜ್ಯದ ಪ್ರತಿಷ್ಠಿತ ಹುದ್ದೆಯೊಳಗಿರುವಂಥ ಮುಖ್ಯಮಂತ್ರಿಗಳಿಗೆ ಅವಾಚ್ಯವಾಗಿ ನಿಂದನೆ ಮಾಡುವಂಥದ್ದು, ನಾಲಾಯಕ ಅನಿಸುವಂಥದ್ದು, ಸಿದ್ದರಾಮುಲ್ಲಾ ಖಾನ್ ಅನಿಸುವಂಥದ್ದು, ಇಂತಹ ನೀಚ ಹೇಳಿಕೆಗಳನ್ನೇ ಇವತ್ತು ಇವ್ರು ನಡ್ಕೊಂಡು ಬಂದಿದ್ದಾರೆ. ಹಿಂದೆ ದೇವೇಗೌಡರಿಗೂ ಇದೇ ಪಕ್ಷದವ್ರು ಏನಂದಿದ್ರು, ದಾವೂದ್ ಗೌಡ ಅಂತ ಹೇಳಿದರು. ದೇವೇಗೌಡರನ್ನು ಸಹಿತ ದಾವೂದ್ ಗೌಡ ಅಂತ ಹೇಳಿದರು. ಇವತ್ತು ಸಿದ್ದರಾಮುಲ್ಲಾ ಖಾನ್ ಅಂದಾರೆ. ನಾಳೆ ಬಹುಶಃ ಮತ್ತೊಬ್ಬರಿಗೆ ಏನೇನು ಅನ್ಕೊಂತ ಹೋಗ್ತಾರೋ ಅದ್ರ ಬಗ್ಗೆ ಬಹುಶಃ ಯತ್ನಾಳೆ ಎರಡು ಮೂರು ದಿನದೊಳಗೆ ಉತ್ತರ ಕೊಡ್ಬೋದು ಇವ್ರಿಗೆ.
ನಿನ್ನೆ ಹುಬ್ಬಳ್ಳಿಯ ಹೃದಯ ಭಾಗವಾದಂಥ ದುರ್ಗದ ಬೈಲ್ನಲ್ಲಿ ಪ್ರಚೋದನಕಾರಿಯಾದಂಥ ಭಾಷಣವನ್ನು ಮಾಡಿದ್ದು ಮತ್ತು ನಮ್ಮ ಸಂವಿಧಾನಿಕ ಅತ್ಯುನ್ನತ ಹುದ್ದೆಯಾದಂಥ ಮುಖ್ಯಮಂತ್ರಿಗಳ ಸ್ಥಾನಕ್ಕೆ ಬೆಲೆಯನ್ನು ಕೊಡದೆ ಸಿದ್ದರಾಮಯ್ಯವರ ಬಗ್ಗೆ, ಅವರ ಹುಟ್ಟಿನ ಬಗ್ಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿದಂಥ ಮಾಜಿ ಪಾಲಿಕೆ ಸದಸ್ಯರಾದಂಥ ಶ್ರೀಯುತ ರಾಜೇಶ್ವರಿ ಜಡಿ ಅವರ ವಿರುದ್ಧ ಇವತ್ತಿನ ದಿನ ನಾವು ಮಹಿಳಾ ಕಾಂಗ್ರೆಸ್ಸಿಂದ ಅವರ ಅವರ ವಿರುದ್ಧ ಫಿರ್ಯಾದಿಯನ್ನು ನಾವು ಇವತ್ತು ಟೌನ್ ಪೊಲೀಸ್ ಸ್ಟೇಷನಲ್ಲಿ ಮತ್ತು ಹುಬ್ಬ ಹುಬ್ಬಳ್ಳಿಯ ಇಂಡಿಪಂಪ್ ಸರ್ಕಲ್ನಲ್ಲಿರುವಂಥ ಹಳೆ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನಲ್ಲೂ ಮತ್ತು ಸಬರ್ಬನ್ ಪೊಲೀಸ್ ಸ್ಟೇಷನಲ್ಲಿ ಇವತ್ತು ದೂರನ್ನು ದಾಖಲೆಯನ್ನು ಮಾಡ್ತಾ ಇದ್ದೀವಿ.
ಅವ್ರು ಜಾಮೀನು ತಗೊಳ್ಳೋದು, ಜಾಮೀನು ಕೊಡಿಸ್ಬೇಕಂತಿಲ್ಲ ಇವ್ರಿಗೆ. ಇದೊಂದು ಇಶ್ಯೂ ಮಾಡಿ ಯಾವ ಥರ ಹಿಂದೆ ಈದ್ಗಾ ಮೈದಾನ ಇಶ್ಯೂ ಮಾಡಿದ್ರೆ ಆ ಥರ ಇಶ್ಯೂ ಮಾಡಿ ಇವ್ರು ಪಾರ್ಲಿಮೆಂಟ್ ಇಲೆಕ್ಷನ್ ಯೂಸ್ ಮಾಡೋ ಸಲುವಾಗಿ ಇದು ಈ ಥರ ಒಂದು ವಾತಾವರಣ ಕ್ರಿಯೇಟ್ ಮಾಡಾಕತ್ತಾರೆ.